ಅಡ್ಡ ಕೈ ಅಡ್ಡ.
ರೇ ಓರ್ ಮರ್ಯಾದೆ.
ಹ್ಞೂ ಸರ್ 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 sir sir ತಗೊಂಡೆ. ಹ್ಞೂ, ತಡ್ದೆ ತಡ್ದೆ.
ಜನ ನಮಗ ಆಶೀರ್ವಾದ ಮಾಡಿದ್ದಾರೆ, ಭಗವಂತ ಶಕ್ತಿ ಕೊಟ್ಟಿದ್ದಾನೆ. ಈಗ ಜನ ಆಶೀರ್ವಾದ ಮಾಡಿದ ಮೇಲೆ ನಾವು ಕಾಲಹರಣ ಮಾಡೋ ಹಂಗಿಲ್ಲ. ಅನುದಾನಗಳನ್ನ ಡೆಲ್ಲಿಯಿಂದ ಹಿಡಿದು ಹಳ್ಳಿವರೆಗೂ ನಾವು ಅಡ್ಡಾಡಿ ಕೆಲಸ ಮಾಡಲಿಕ್ಕೆ ಅಧಿಕಾರ ಜನ ಕೊಟ್ಟಿದ್ದಾರೆ. ಒಂದು ಜನಕ್ಕೆ ನಾವು ನ್ಯಾಯ ಒದಗಿಸ್ಕೊಡುವಂಥ ಕೆಲಸವನ್ನು ಮಾಡ್ಬೇಕು. ನಾವು ಜನಪ್ರತಿನಿಧಿ ಆದವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾನು ಎಲ್ಲ ಹಳ್ಳಿಯ ಎಲ್ಲ ನಮ್ಮ ನಮ್ಮ ಅಕ್ಕ ತಂಗಿ ತಾಯಂದಿರಿಗೂ ಅಣ್ಣ ತಮ್ಮಂದಿರಿಗೂ ಎಲ್ಲರಲ್ಲಿ ನಾನು ಎಲ್ಲ ಹಳ್ಳಿ ಒಳಗೆ ಎಲ್ಲರಿಗೂ ವಿನಂತಿ ಮಾಡ್ಕೊಂತ ಬಂದಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ನಾವು ಹಳ್ಳಿ ಒಳಗ ಈಗ ಚುನಾವಣೆಗಳು ಇಲ್ಲ, ರಾಜಕಾರಣ ಮಾಡುವಂಥದ್ದು ಇಲ್ಲ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಅಭಿವೃದ್ಧಿಯನ್ನು ಮಾಡಬೇಕು. ಅಭಿವೃದ್ಧಿ ವಿಷಯಕ್ಕೆ ಎಲ್ಲ ಪಕ್ಷಪಾತವನ್ನು ತೊರೆದು ಎಲ್ಲರೂ ಒಗ್ಗೂಡ್ಕೊಂಡು ಅಭಿವೃದ್ಧಿ ಕಡೆ ನಿಮ್ಮೆಲ್ಲ ಸಹಕಾರ ಇರ್ಬೇಕಂತ ನಾನು ಕೋರಿದ್ದೀನಿ. ಎಲ್ಲರೂ ನನಗೆ ಸಹಕಾರ ಕೊಟ್ಕೊಂತ ಬಂದಿದ್ದಾರೆ ಒಂದೂವರೆ ವರ್ಷದಲ್ಲಿ. ಈ ಕೊಟ್ಟೂರಿನಲ್ಲಿ ನೋಡಿ, ಅಲ್ಲಿ ಜಾತ್ರೆ ಇದೆ. ಕೊಟ್ಟೂರಿಗೆ ಸುಮಾರು ಮೂವತ್ತಾರು ಕೋಟಿ ವೆಚ್ಚದಲ್ಲಿ ರೋಡನ್ನು ನಾನು ಒಂದು ವಾರದ ಹಿಂದೆ ನಾನು ಪ್ರಾರಂಭ ಮಾಡಿ ಬಂದಿದ್ದೇನೆ. ಆಮೇಲೆ ಮರಬ್ನಹಳ್ಳಿ ಭಾಗದಲ್ಲಿ ಸುಮಾರು ಇಪ್ಪತ್ತೆಂಟು ಕೋಟಿ ವೆಚ್ಚದಲ್ಲಿ ಚೆಕ್ ಡ್ಯಾಮ್ಗಳನ್ನು ಚಾಲೂ ಮಾಡಿ ಬಂದಿದ್ದೀನಿ. ಹಗರಿಬೊಮ್ಮನಹಳ್ಳಿಗೆ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಇನ್ನೊಂದು ಆ ಇಪ್ಪತ್ತು ಇಪ್ಪತ್ತೈದು ದಿನದೊಳಗ ಇನ್ನೊಂದು ಇಪ್ಪತ್ತೈದು ಕೋಟಿ ನಾನು ಚೆಕ್ ಡ್ಯಾಮ್ಗಳನ್ನು ಇಲ್ಲಿ ಚಾಲನೆ ಕೊಡೋರು ಇದ್ದೀವಿ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ. ಆಮೇಲೆ ಬೇರೆ ಬೇರೆ ಕಾಮಗಾರಿಗಳು, ದೇವಸ್ಥಾನದ ಇರ್ಬೋದು, ಬೇರೆ ಬೇರೆ ಎಲ್ಲವೂ ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಮರಮ್ನಹಳ್ಳಿ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಕೊಟ್ಟೂರು ಕುಡಿಯೋ ನೀರು, ಮರಮ್ನಹಳ್ಳಿ ಕುಡಿಯೋ ನೀರು ಕೆಲಸ ಪೂರ್ಣ ಆಗ್ತಾ ಇದೆ. ಎಂಬತ್ತು ಪರ್ಸೆಂಟ್ ಕಾರ್ಯ ಮುಗಿದಿದೆ ಎಪ್ಪತ್ತೇಳು ಕೋಟಿ ವೆಚ್ಚದಲ್ಲಿ. ನಾನು ಒಂದೂವರೆ ವರ್ಷದಲ್ಲಿ ಮಾಡಿರೋ ಕಾರ್ಯದ ಬಗ್ಗೆ ಹೇಳ್ತಾ ಇದ್ದೀನಿ.
ಯಾಕೆ ಅಂದ್ರೆ ಸರ್ ಯಾಕೆ ಅಂದ್ರೆ ಸರ್ ಹಿಂದಿದ್ದ ಶಾಸಕರು ಬಹಳಷ್ಟು ರೋಡ್ಗಳು ಕೆಟ್ಟೋದ್ರು ಸಹಿತ ತಲೆಗೆ ಹಾಕೊಂಡಿದ್ದಿಲ್ಲ ಅನ್ನೋ ಜನ ಆಕ್ರೋಶ ಎದ್ದು ಕಾಣಿಸ್ತಾ ಇದೆ.
ನಂತರ ನಂತರ
ಅದ್ರ ಬಗ್ಗೆ ಏನ್ ತಾವೇನ್ ಹೇಳ್ತೀರಾ?
ನಾನು ಹಿಂದೆ ಇರೋರ್ ಬಗ್ಗೆ.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮಗೆ ಗೊತ್ತಿರಬೇಕು. ತರ್ಟಿ ಡೇಸ್ ಇಂದ ಫಾರ್ಟಿ ಫೈವ್ ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ, ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ. ನೀವು ಮೆರಿಟೋರಿಯಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ. ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ. Second P U C board exam ಆಗಿದ ತಕ್ಷಣ, ಅಂದ್ರೆ ಮಾರ್ಚ್ ಇಂದ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ ಸಿಇಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದೀವಿ. ಹದಿನೈದು ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ. ನಾವು ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನು ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.